Hi, welcome back to Latha's kitchen. ಇವತ್ತು ಬಾದಾಮಿ ಹಾಲು ಮಾಡೋದು ಹೇಗೆ ಅಂತ ನೋಡೋಣ. ಇನ್ಸ್ಟೆಂಟಾಗಿ ನೀವು ಯಾವಾಗ ಬೇಕಾದರೂ ಆಗ ಬಾದಾಮಿ ಹಾಲು ಕೋಲ್ಡ್ ಆಗಿ ಆದರೂ ಸರಿ, ಬಿಸಿಯಾಗಾದರೂ ಸರಿ ಮಾಡ್ಕೊಂಡು ಕುಡಿಬೋದು. ಇದು ಮಕ್ಕಳಿಗೆ, ವಯಸ್ಸಾದವ್ರಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನೀವು ಹೊರಗಡೆ ತರುವಂಥ ಬಾದಾಮಿ ಪೌಡ್ರಿಗಿಂತ ತುಂಬಾ ರುಚಿಯಾಗಿ ಶುಚಿಯಾಗಿರುತ್ತೆ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಒಂದು ಕಪ್ನಷ್ಟು ಬಾದಾಮಿನ ಹಾಕ್ತಾಯಿದ್ದೀನಿ. ಬಾದಾಮಿನ ಸಣ್ಣ ಉರಿಯಲ್ಲಿ ಒಂದು ಸುಮಾರು ಎಂಟರಿಂದ ಹತ್ತು ನಿಮಿಷ ಹುರಿಬೇಕಾಗುತ್ತೆ. ತುಂಬ ಲೋ ಫ್ಲೇಮಲ್ಲಿ ಹುರಿಬೇಕು. ಸೊ ಕೈ ಬಿಡದೆ ಹುರಿಬೇಕು. ಅಲ್ಲಲ್ಲಿ ಕಪ್ಪಾದರೆ ಅಷ್ಟೊಂದು ಚೆನ್ನಾಗಿರಲ್ಲ, ರುಚಿಯಾಗಿರಲ್ಲ. ನೋಡಿ, ಈ ರೀತಿ ಬಾದಾಮಿ ತಾನಾಗೆ ಒಡ್ಕೋತಾ ಇದೆ. ಈಗ ಒಂದು ಏಯ್ಟಿ ಪರ್ಸೆಂಟ್ ಫ್ರೈ ಆಗಿದೆ. ಈ ಹಂತದಲ್ಲಿ ಇದಕ್ಕೆ ಹತ್ತರಿಂದ ಹದಿನೈದು ಗೋಡಂಬಿ, ಒಂದು ಹತ್ತು ಪಿಸ್ತಾ, ನಾಲ್ಕರಿಂದ ಐದು ಏಲಕ್ಕಿನ ಹಾಕಿ ಲೋ ಫ್ಲೇಮಲ್ಲಿ ಎರಡು ನಿಮಿಷ ಹುರಿಬೇಕು. ಪಿಸ್ತಾ ಮತ್ತು ಗೋಡಂಬಿ ಆಪ್ಷನಲ್, ನೀವು ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬರೀ ಬಾದಾಮಿ ಮತ್ತು ಏಲಕ್ಕಿಯಲ್ಲೇ ಈ ಪೌಡರನ್ನು ಮಾಡ್ಕೋಬೋದು. ಈಗ ನೋಡಿ, ಎರಡು ನಿಮಿಷ ಚೆನ್ನಾಗಿ ಹುರಿದಿದ್ದೀನಿ, ಎಲ್ಲವೂ ಹುರಿದಿದ್ದಾಯಿತು. ಈಗ ಸಂಪೂರ್ಣವಾಗಿ ತಣ್ಣಗಾಗೋದಕ್ಕೆ ಬಿಡಿ. ಇಲ್ಲ ಅಂತಂದರೆ ಅದರಲ್ಲಿರೋ ಜಿಡ್ಡಿನ ಅಂಶದಿಂದ ಬಿಸಿಗೆ ಮುದ್ದೆ ಮುದ್ದೆ ಆಗಾಗುತ್ತೆ, ಪೌಡರ್ ಚೆನ್ನಾಗಾಗೋದಿಲ್ಲ. ಈಗ ನೋಡಿ, ಈ ರೀತಿ ಪೌಡರ್ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಅಥವಾ ಒಂದು ಪ್ಲೇಟ್ಗೆ ಬಗ್ಸಿ ಇದೇ ಮಿಕ್ಸಿ ಜಾರ್ಗೆ ನಾವು ಬಾದಾಮಿ ತೊಗೊಂಡಿರೋ ಅಳತೆಯಲ್ಲೇ ಒಂದು ಕಾಲು ಕಪ್ನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆ ಜಾಗದಲ್ಲಿ ಕಂಪ್ ಕೆಂಪು ಕಲ್ ಸಕ್ಕರೆ ಅಥವಾ ಬೆಲ್ಲನೂ ಸೇರಿಸ್ಕೋಬೋದು. ಇದು ಸಕ್ಕರೆ ನಾನು ಸೇರಿಸ್ತಿರೋ ಅಳತೆಗೆ ಸ್ವಲ್ಪ ಮೈಲ್ಡಾಗಿರುತ್ತೆ ಸಕ್ ಸಿಹಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತಂದರೆ ಒಂದೂವರೆ ಕಪ್ ಅಥವಾ ಒಂದು ಮುಕ್ಕಾಲು ಕಪ್ ಸಕ್ಕರೆನ ಸೇರಿಸ್ಕೋಬೋದು. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಒಂದೆರಡು ನಿಮಿಷ ಇದನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಪೌಡ್ರ್ ಆಗಿದೆ. ಈಗ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಪಿಸ್ತಾ, ಬಾದಾಮಿ, ಗೋಡಂಬಿ ಚೂರುಗಳನ್ನು ಮಿಕ್ಸ್ ಮಾಡಿ ಬಾದಾಮಿ ಹಾಲು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಲೋಟ ಹಾಲಿಗೆ ಎರಡು ಸ್ಪೂನ್ನಷ್ಟು ಬಾದಾಮಿ ಪೌಡರ್ನ ಹಾಕಿ ನಾನು ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ.
ಬಿಸಿ ಹಾಲಿಗೆ ಮಿಕ್ಸ್ ಮಾಡಿದ್ರೆ ಮಳೆ ಇದ್ದಾಗ ಬಿಸಿ ಬಿಸಿಯಾಗಿ ಬಾದಾಮಿ ಹಾಲನ್ನ ಕುಡಿಬೋದು. ಅಥವಾ ಈ ರೀತಿ ಬೇಸಿಗೆಯಲ್ಲಾದರೆ ತಣ್ಣಗಿರೋ ಹಾಲಿಗೆ ಮಿಕ್ಸ್ ಮಾಡಿ ಕೋಲ್ಡ್ ಬಾದಾಮಿ ಹಾಲು ಮಾಡ್ಕೊಂಡು ಕುಡಿಬೋದು. ಹೇಗೆ ಮಾಡ್ಕೊಂಡು ಕುಡಿದ್ರೂ ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.